ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಕಾಯಿ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ರವೆ, ಬಾಂಬೆ ರವೆ ಒಂದು ಕಪ್ಪು, ಆಮೇಲೆ ಒಂದು ಕಪ್ ತೆಂಗಿನಕಾಯಿ ತುರಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ. ಈಗ ಬಾಣಲೆನ ಒಲೆ ಮೇಲೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಒಂದು ಲೋಟ ನೀರು ಹಾಕಿದ್ದೀನಿ, ನೀರು ಕಾಯೋಕೆ ಇಟ್ಟಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅದಕ್ಕೆ. ಈ ಕಾಯಿನ ನಾವು ಒಂದು ಸ್ವಲ್ಪ ಜೀರಿಗೆನೂ ಹಾಕಿ ಸೇರಿಸ್ಬಿಟ್ಟು ತರ್ತರಿಯಾಗಿ ರುಬ್ಕೊಂಬರೋಣ. ಎರಡು ಪಲ್ಸ್ ಮಾಡಿದ್ರೆ ಸಾಕಿದು, ನೈಸಾಗಿ ಹಾಕಬಾರ್ದು, ತರ್ತರಿಯಾಗಿ ರುಬ್ಕೊಂಬರ್ಬೇಕು ಇದನ್ನು. ನೀರು ಕಾಯ್ದ ಮೇಲೆ ನಾವು ಈ ರುಬ್ಕೊಂಬಂದಿದ್ದೀವಲ್ಲ ತೆಂಗಿನ ತುರಿ, ಅದರೆಲ್ಲ ಅರ್ಧ ಹಾಕ್ತೀನಿ ಇವಾಗ. ಇನ್ನರ್ಧನ ಆಮೇಲೆ ಕಲಿಸ್ಕೊಳ್ಳುವಾಗ ಹಾಕ್ತೀನಿ. ಏನಕ್ಕೆ ಅಂತಂದರೆ ನೀರೊಳಗೆ ಇದು ಕುದ್ದಾಗ ಅದರ ರಸ ಬಿಟ್ಕೊಳ್ಳುತ್ತಲ್ಲ, ಅದು ಕೂಡ ಟೇಸ್ಟ್ ಕೊಡುತ್ತೆ ರೊಟ್ಟಿಗೂ ಅನ್ನೋ ಕಾರಣಕ್ಕೋಸ್ಕರ ಅರ್ಧ ಈಗ, ಆಮೇಲೆ ಅರ್ಧ ಲಾಸ್ಟಿಗೆ ನಾದ್ಕೊಳ್ಳುವಾಗ ಇನ್ನೊಂದು ಅರ್ಧ ಕಾಯಿನ ಹಾಕ್ಕೊಳ್ತೀನಿ. ಆಮೇಲೆ ತೊಗೊಂಡಿದ್ವಲ್ಲ ಒಂದು ಕಪ್ ರವೆ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಇದು ಮಾಡ್ಕೊಳ್ಳೋದು, ಮುಗುಚ್ಕೊಳ್ಳೋದು. ಅಲ್ಲೇ ಹಾಗೆ ತಿರುಗ್ತಾ ತಿರುಗ್ತಾನೆ ಅದು ಬೆಂದ್ಕೊಳ್ಳುತ್ತೆ, ಅದು ರವೆ ಬೆಂದ್ಕೊಳ್ಳುತ್ತೆ. ಇದನ್ನು ಕಾಯಿ ರೊಟ್ಟಿ ಅಕ್ಕಿ ಹಿಟ್ಟಲ್ಲೂ ಸಹಿತ ಮಾಡ್ಬೋದು, ರಾಗಿ ಹಿಟ್ಟಲ್ಲೂ ಮಾಡ್ಬೋದು, ರವೆನಲ್ಲೂ ಮಾಡ್ಬೋದು. ಇದನ್ನು ನಾನು ರವೆನಲ್ಲಿ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಎಷ್ಟು ಒಂದು ಕಪ್ ರವೆ ಒಂದು ಕಪ್ ತೆಂಗಿನ ತುರಿ ಹಾಕಿರೋದ್ರಿಂದ ನಂಗೆ ಒಂದು ಮೂರು ರೊಟ್ಟಿ ಆಗೋಷ್ಟು ಆಗುತ್ತಿದು. ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಸ್ವಲ್ಪ ಆರಕ್ಕೆ ಬಿಟ್ಕೊಳ್ಳೋಣ. ಆರಕ್ಕೆ ಬಿಟ್ಕೊಂಡು ನೋಡಿ ಬೆಂದಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ. ಆರ ಆರಿದ ಮೇಲೆ ಅದಕ್ಕೆ ಉಳ್ದಿದ್ದ ತೆಂಗಿನಕಾಯಿನೂ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಉಂಡೆ ಕಟ್ಕೊಳ್ತೀನಿ ನಾನು. ನೋಡಿ, ಕರೆಕ್ಟಾಗಿ ಮೂರು ಉಂಡೆ ಆಗಿದೆ ಇವಾಗ. ಇವಾಗ ರೊಟ್ಟಿ ತಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ತುಂಬ ಒಂಥರ ಮೆತ್ತ ಮೆತ್ತಗಿರುತ್ತೆ ರೊಟ್ಟಿ ಇದು. ಬೇಯಿಸೋವಾಗ ತುಂಬ ಒಂಥರ ಎತ್ತಾಕುವಾಗ ಮಾಡುವಾಗ ಅದನ್ನು ಮಗ್ಚಾಕ್ಬೇಕಾದ್ರೆ ಭಾರಿ ಕಷ್ಟ ಅನಿಸುತ್ತೆ ಸ್ವಲ್ಪ. ಅದಕ್ಕೆ ನಿಧಾನವಾಗಿ ಮಾಡಬೇಕು ಇದನ್ನು. ಫಾಸ್ಟ್ ಫಾಸ್ಟಾಗಿ ಮಾಡಿಬಿಡ್ತೀನಿ ಅಂತ ಮಾಡೋಕ್ಕೋದ್ರೆ ರೊಟ್ಟಿ ಎಲ್ಲ ಹರಿದೇ ಹೋಗುತ್ತವೆ. ತೆಳ್ಳಗೆ ತಟ್ಕೊಳ್ಳೋಣ.
ಇದ್ರ ಜೊತೆಗೆ ಉಪ್ಪೆಸರು ಖಾರ ಇತ್ತು, ಅದು ಬೆಣ್ಣೆ ಹಾಕ್ಕೊಂಡು ಇವತ್ತು ಉಪಯೋಗಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಚಟ್ನಿ ಪಲ್ಯ ಏನೂ ಮಾಡಿಲ್ಲ ಇವತ್ತು. ಅದ್ರ ಜೊತೆಗೆ ಸೂಪರ್ ಕಾಂಬಿನೇಷನ್ ಇದು, ಉಪ್ಪೆಸರು ಖಾರ ಮತ್ತು ಬೆಣ್ಣೆ ಜೊತೆಲಿ. ನಿಧಾನವಾಗಿ ತೆಕ್ಕೋಬೇಕು, ಇಲ್ಲಾಂದರೆ ಅರ್ಧೇ ಹೋಗ್ಬಿಡುತ್ತೆ ಇದು. ಮಾಮೂಲಿ ರೊಟ್ಟಿ ಅಷ್ಟು ಈಸಿಯಾಗಿ ತೆಗಿಯೋದು ಕಷ್ಟ ಇದು. ಅಕ್ಕಿ ಅಕ್ಕಿ ತರಿ ಇದರಲ್ಲೂ ಕೂಡ ಅಕ್ಕಿ ಅಕ್ಕಿ ತರಿ ಅಲ್ಲ, ಅಕ್ಕಿ ಹಿಟ್ಟಲ್ಲೂ ಕೂಡ ಈ ರೊಟ್ಟಿ ಮಾಡಿಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ರಾಗಿ ಹಿಟ್ಟಲ್ಲೂ ಮಾಡ್ಕೋಬೋದು. ಅನ್ನ ಹಾಕೋ ಬದಲು ಈ ಥರ ಒಲೆ ಮೇಲೆ ಹಿಂಗೆ ಉಕ್ಕರಿಸ್ಕೊಂಡು ಮಾಡಿದ್ರೆ ರೊಟ್ಟಿ ಸಾಫ್ಟಾಗಿ ಬರುತ್ತೆ. ಅಕ್ಕಿ ಅಕ್ಕಿ ಹಿಟ್ಟಿಂದು ರೊಟ್ಟಿನೂ ಮತ್ತು ರಾಗಿ ಹಿಟ್ಟಿಂದು ಕೂಡ. ನೋಡಿ, ರೊಟ್ಟಿ ರೆಡಿ ಇದೆ. ಅದು ಉಪ್ಪೆಸರು ಖಾರ ಬೆಣ್ಣೆ ಅದ್ರ ಜೊತೆಗೆ ಸೂಪರ್ ಕಾಂಬಿನೇಷನ್ ಇದು. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. Thank you.